ಕೇಂದ್ರದಲ್ಲಿ ನಾವು ಅಲಯನ್ಸ್ ಪಾರ್ಟಿಗಳು ಬಂದರೆ ನಾವು ಮತ್ತೆ ನಿಮಗೆ ಮಹಾಲಕ್ಷ್ಮಿ ಯೋಜನೆ ವರ್ಷಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ. ಮನೆ ಮನೆ ಒಂದು ಲಕ್ಷ, ಪ್ರತಿ ತಿಂಗಳಿಗೆ ಎಂಟು ಸಾವಿರದ ಐನೂರು ರೂಪಾಯಿ ಕೊಡ್ತೇವೆ. ಈಗ ನಿಮಗೆ ಎರಡು ಸಾವಿರ ಸಿಗ್ತಾ ಇದೆ ಅಲ್ಲ, ನಾವು ಕೇಂದ್ರದಿಂದ ನಾವು ರಾಹುಲ್ ಗಾಂಧಿ ಅವರು ಈ ಗ್ಯಾರಂಟಿ ಕಾರ್ಡ್ ಮೇಲೆ ಸೈನ್ ಮಾಡಿ ನಿಮಗೆ ಕೊಟ್ಟಿದ್ದೇವೆ. ಮನೆ ಮನೆಗೆ ಬಂದು ಮುಟ್ತಾ ಇವೆ. ಬಂತು ಅಂದ್ರೆ ನಾವು ಮಹಾಲಕ್ಷ್ಮಿ ಯೋಜನೆಯಲ್ಲಿ ಒಂದ್ ಲಕ್ಷ. ಇದೇನು ಮುಸಲ್ಮಾನರೀಗ? ನಾನ್ ಕೇಳ್ತೀನಿ ಮೋದಿಗೆ, ಒಂದು ಲಕ್ಷ ಹೆಣ್ಮಕ್ಳಿಗೆ ಎಲ್ಲಿ ಹಳ್ಳಿಯಾಗಿರ್ಲಿ, ಪೇಟೆ ಆಗಿರ್ಲಿ, ಬೆಲ್ಲೆ ಇರ್ಲಿ, ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ದು ನಾವೇನ್ ಬರೀ ಮುಸಲ್ಮಾನರಿಗೆ ಕೊಡ್ತೇವೆ ಅಂತ ಹೇಳಿದ್ಯಾ? ಎಲ್ಲರಿಗಾಗಿದೆ. ಇದ್ರಾಗ ಜಾತಿ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ, ಎಲ್ಲರಿಗೂ ಕೊಡೋದು. ಆಮೇಲೆ ಸಾಲ ಮನ್ನಾ ಮಾಡ್ತೇವೆ. ಹೋದ ಸಲ ಮನಮೋಹನ್ ಸಿಂಗ್ ಅವರು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರು. ಅದನ್ನ ಪುನಃ ನಾವು ಬಡವರ ಸಾಲ, ರೈತರ ಸಾಲ ಮನ್ನಾ ಮಾಡ್ತೇವೆ ಅಂತಕ್ಕಂಥದ್ದನ್ನ ನಾವು ಎರಡನೇ ಮಾತನ್ನ, ವಚನವನ್ನ ನಿಮಗೆ ಕೊಡ್ತೇವೆ. ಮೂರನೇದು ಯುವ ಬೆಳಕು. ಯುವಕರಿಗೆ ವರ್ಷಕ್ಕೆ ಯಾರು ಅಪ್ರೆಂಟಿಸ್ಶಿಪ್ ಕೋರ್ಸ್ ಮಾಡ್ತಾರೋ ಅವರಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಟ್ರೈನಿಂಗ್ ಕೊಡ್ತೇವೆ. ಯಾರು ಗ್ರಾಜುಯೇಟ್ ಇದ್ದಾರೋ ಅಥವಾ ಯಾರು ಬಡವರಿದ್ದಾರೋ ಅವರೆಲ್ಲರಿಗೂ ಕೂಡ ಟ್ರೈನಿಂಗ್ ಕೊಟ್ಟು ಒಂದು ಲಕ್ಷ ರೂಪಾಯಿ ಅವ್ರ ಮೇಲೆ ನಾವು ಖರ್ಚು ಮಾಡ್ತೇವೆ. ತಿಂಗಳಿಗೆ ಎಂಟು ಸಾವಿರದ ಐನೂರು ರೂಪಾಯಿ ಖರ್ಚಾಗ್ತದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.